ಸರ್, ಗೆದ್ದಂಥ ಸೀಟ್ನ ಬಿಟ್ಕೊಟ್ಟೆ, ಆದರೆ ನನ್ನ ಪ್ರಚಾರಕ್ಕೆ ಕರೀಲಿಲ್ಲ ಅವರು ಅಂತ.
ಬಸ್ ಬಿಟ್ಟು ನಿಮಿಷ ನಾನೇ ಅವ್ರ ಮನೆಗೆ ಹೋಗಿ ಅವ್ರ ಸಹಕಾರ ಕೋರಿ ನಾನೇ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಬಂದಿದ್ದೇನೆ. ಅದಕ್ಕಿಂತ ಏನು ಮಾಡ್ಬೇಕು? ನಾನು ಸಹಕಾರ ಕೇಳಿದ್ದೆ.
ಆ- ಆ ನಂತರ
ನಾನು
ಅಲ್ಲ, ಸಭೆಗಾಗಲಿ
ಆ ನಂತರದಲ್ಲಿ
ಸಹಕಾರ
ಪ್ರಚಾರಕ್ಕಾಗಲಿ.
ವಿಶ್ವಾಸಕ್ಕೆ ತೆಗೆದು
ಕೇಳಿಲ್ಲ ಅಂತ ಯಾರು ಹೇಳ್ತಾರೆ? ನನಗೆ ನೀವೇ ಪ ಪ್ರಚಾರಿಸಿದ್ರಲ್ವ, ಸಹಕಾರನೂ
ಹೌದು,
ಅಣ್ಣ, ಅಂಬರೀಷ್ ಅಭಿಮಾನಿಗಳು ನಾವೇ ಇದೀವಿ
ಕೇಳಿದ್ದೇನೆ.
ಇಲ್ಲಿ.
ಜೊತೆಲೇನೆ.
ಇಲ್ಲಿ ಇಲ್ಲ ಹೇಳ್ತಾ ಇರುವ ಅಂಬರೀಷ್ ಅಭಿಮಾನಿಗಳೂ ಒಳಗೊಂಡಂತೆ ನನಗೆ ಕೆಲಸ ಮಾಡಿದ್ದಾರೆ.
ಹಾ.
ನನಗಿಲ್ಲಿ ಕ್ಷೇತ್ರದಲ್ಲಿ ಪಕ್ಷಭೇದ ಮರೆತು ಅಂತ ಹೇಳಿದೆ. ಅವರೂ ಸಹ ನಾನು ಅವ್ರ ಮನೆಗೆ ಹೋಗಿ ಅವ್ರ ಸಹಕಾರ ಏನು ಕೋರಿದ್ದೇನೆ. ನರೇಂದ್ರ ಮೋದಿಯವರ ಕಾರ್ಯಕ್ರಮದಲ್ಲಿ ಮೈಸೂರಿನಲ್ಲಿ ಒಂದೇ ವೇದಿಕೆ ಮೇಲಿದ್ದು ಅಲ್ಲೂ ಸಹ ಒಂದು ಎರಡು ದಿನ ಪ್ರಚಾರಕ್ಕಾದರೆ ಸಾಧ್ಯ ಆದರೆ ಬನ್ನಿ ಯಾಕಂತ ಕರೆದಿದ್ದೇನೆ. ಅದು ಹೊರತುಪಡಿಸಿ ಇಲ್ಲಿ ನಾನು ಅವ್ರಿಗೆ ವಿರೋಧ ಮಾಡಿ ಈಗ ನನಗೆ ಬಂದು ಮತ ಯಾಕೆ ಹಾಕಿದ್ದಾರೆ? ಅವ್ರ ಮತ ನನಗೆ ಕೊಟ್ಟಿರ್ತಾರೆ. ಅವ್ರು ಬಂದಲ್ಲಿ ಊರಿನಿಂದ ಬೆಂಗಳೂರಿಂದ ಬಂದು ಇಲ್ಲಿ ಮತ ದೊಡ್ಡ ಕೆರೆಯಲ್ಲಿ ಮತ ಹಾಕಿಲ್ವಾ? ಅದರಿಂದ ಇಲ್ಲಿ ಗೊಂದಲಗಳಿಗೆ ಯಾರು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಡಬೇಕಾಗಿಲ್ಲ. ಅವರನ್ನೂ ಒಳಗೊಂಡಂತೆ ಅಂಬರೀಷ್ ಅಣ್ಣನ ಅಭಿಮಾನಿಗಳೂ ಒಳಗೊಂಡಂತೆ ಎಲ್ಲರೂ ನನಗೆ ಕೆಲಸ ಮಾಡಿದ್ದಾರೆ.
ಮುಂದೆ ಅಣ್ಣ.
ಇದರಲ್ಲಿ ಯಾರು ಯಾರ ಬಗ್ಗೆನೂ ಸಣ್ಣತನದಲ್ಲಿ ಮಾತಾಡೋದು ಬೇಡ.
ಬೆಂಗಳೂರಿಗೆ ಬರ ಮನೆಗೆ ಬರೋದು ಬಿಟ್ರೆ ಮ- ಪ್ರಚಾರ ಕರೀಲಿಲ್ಲ, ಅದಾದ್ಮೇಲೆ ಮಾತಾಡ್ಲಿಲ್ಲ ಯಾರು ಒಬ್ರು.
ಈಗ ನಾನು ಹೇಳ್ತಾ ಇದ್ದೀನಿ ನೋಡಿ, ನೀವು ಅದಕ್ಕೆ ಪದೇ ಪದೇ ಕೇಳಬಾರ್ದು. ನಾನು ಬೆಂಗಳೂರು ಮೈಸೂರಿನಲ್ಲಿ ಸಭೆ, ನಾನು ಇದ್ದೆ, ಅವರು ಇದ್ದರು ನರೇಂದ್ರ ಮೋದಿಯವರ ಸಭೆಯಲ್ಲಿ. ಅಶೋಕ್ ಅವರು ನನ್ನ ಜೊತೆಲೇ ಇದ್ದರಲ್ವೇ, ಸ ಮಾಜಿ ಸಚಿವರು, ವಿರೋಧ ಪಕ್ಷದ ನಾಯಕರು, ಅವರು ನಾನು ಇಬ್ಬರು ಕರೆದಿದ್ದೇವೆ, ಒಂದೆರಡು ದಿನ ಬನ್ನಿ ಅಂತೇಳಿ, ಒಂದೆರಡು ದಿನ ಬಂದು ಸಹಕಾರ ಕೊಡಿ ಅಂತ. ಅವರೇ ಹೇಳಿದ್ದಾರೆ, ನಾನು ಎನ್ ಡಿ ಎ ಪಕ್ಷಕ್ಕೆ ಸೇರಿದ್ದೇನೆ, ಬಿ ಜೆ ಪಿ ಪಕ್ಷಕ್ಕೆ ಸೇರಿದ್ದೇನೆ. ಬಿ ಜೆ ಪಿ ನಾಯಕರು ನನ್ನನ್ನು ಎಲ್ಲಿಗೆ ಹೋಗಿ ಕ್ಯಾಂಪೇನ್ ಮಾಡು ಅಂತಾರೆ, ಅಲ್ಲೋಗಿ ಕ್ಯಾಂಪೇನ್ ಮಾಡ್ತೀನಿ ಅಂತ ಅವರೇ ಹೇಳಿದ್ದಾರೆ. ನನಗೆ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ಕೆಲಸ ಮಾಡಿದ್ದಾರಲ್ಲ, ಇಲ್ಲಿ ಎಲ್ಲ ನಾಯಕರುಗಳು ಕೆಲಸ ಮಾಡಿದ್ದಾರೆ. ಇಲ್ಲಿ ನನಗೆ ಯಡಿಯೂರಪ್ಪನವರು ಬಂದಿದ್ದಾರೆ, ವಿಜಯೇಂದ್ರ ಬಂದಿದ್ದಾರೆ, ಅಶ್ವಥ್ ನಾರಾಯಣ್ ಬಂದಿದ್ದಾರೆ, ಎಲ್ಲರೂ ಬಂದು ಪ್ರಚಾರ ಮಾಡಿದ್ದಾರೆ. ಇದರಲ್ಲಿ ವಿಶೇಷ ಏನಿಲ್ಲ. ಅದರಿಂದ ನಾನು ಅವ್ರ ಸಹಕಾರ ಕೋರಿದ್ದೆ, ಸಹಕಾರನೂ ಕೊಟ್ಟಿದ್ದಾರೆ. ಅವ್ರು ಅಂಬರೀಷ್ ಅಣ್ಣನ ಅಭಿಮಾನಿಗಳಿಗಿಂತಲೂ ನನಗಿಲ್ಲಿ ಸಹಕಾರ ಕೊಟ್ಟಿರ್ಬೇಕಾ?
ಹಾಗಾದ್ರೆ ಅವರೆಲ್ಲ ಮನಸ್ಪೂರ್ವಕ.
ಎಲ್ಲರೂ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಯಾವ ಯಾವುದೇ ರೀತಿ ಗೊಂದಲಗಳಿಲ್ಲ. ಅವರೆಲ್ಲ ಕೆಲಸ ಮಾಡಿದ್ರಿಂದಲೇ ಇವತ್ತು ಬಹುಶಃ ರಾಜ್ಯದಲ್ಲೇ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ನಾನು ಗೆಲ್ಲೋದಕ್ಕೆ ಕಾರಣ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪಕ್ಷಭೇದ ಮರೆತು, ಅದ್ರ ಜೊತೆಗೆ ಯಾವುದೇ ರೀತಿಯ ಜಾತಿಯ ವ್ಯಾಮೋಹಕ್ಕೂ ಒಳಗಾಗದೆ, ಅಲ್ಲಿ ಮತ್ತು ಕಾಂಗ್ರೆಸ್ಸು ಬಿ ಜೆ ಪಿ ದಳ ಅಂತಕ್ಕಂಥದ್ದು ಇಲ್ಲದೆ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ನಾನು ಚುನಾವಣೆ ನಡೆಸಲೇ ಇಲ್ಲ. ಚುನಾವಣೆ ನಡೆಸಿದ್ದು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆಯ ಜನತೆಯೇ ನಡೆಸಿರೋದು. ನಾನು ಒಂದೆರಡು ದಿವಸ ಕಾರ್ಯಕ್ರಮಗಳಿಗೆ ಪಬ್ಲಿಕ್ ವೇದ ಪಬ್ಲಿಕ್ ವೇದಿಕೆ ಮೇಲೆ ಬಂದಿದ್ದೀನಿ ಅಷ್ಟೇ. ಸಂಪೂರ್ಣ ಚುನಾವಣೆಯ ಪ್ರಚಾರವನ್ನು ಮಂಡ್ಯ ಜಿಲ್ಲೆಯ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರು ಅವ್ರು ನಡೆಸಿದ್ದಾರೆ.
ನಾನಿಲ್ಲಿ ಚುನಾವಣೆ ನಡೆಸೋಕೆ ನಾನೇ ಬರಲಿಲ್ಲ, ಅವರೇ ಜವಾಬ್ದಾರಿ ತಗೊಂಡು ಮಾಡಿದ್ದಾರೆ. ನಾನು ಇಡೀ ರಾಜ್ಯದಲ್ಲಿ ಪಕ್ಷ ಗೆಲ್ಲಿಸಲಿಕ್ಕೆ ಹದಿನಾಲ್ಕು ಸ್ಥಾನಕ್ಕೂ ನಾನು ಎಕ್ಸೆಪ್ಟ್ ದಕ್ಷಿಣ ಕನ್ನಡ, ಉಡುಪಿ ಹೊರತುಪಡಿಸಿ ಇನ್ನು ಉಳಿದ ಎಲ್ಲ ಹನ್ನೆರಡು ಅಭ್ಯರ್ಥಿಗಳ ಪರವಾಗಿ ಕ್ಯಾಂಪೇನ್ಗೆ ಹೋಗಿದ್ದೀನಿ. ಅದರಿಂದ ನನ್ನನ್ನು ಆಯ್ಕೆ ಮಾಡಿದೆ, ನನ್ನ ಪರವಾಗಿ ಚುನಾವಣೆ ನಡೆಸಿರೋದೇ ಎಂಟೇ ಜಿಲ್ಲೆಯ ಜನ ನಡೆ ಜನತೆ ನಡೆಸೋರೆ, ಅವ್ರಿಗೆ ಇದು ಸೇರಬೇಕು. ಈ ಜಯ ನಂದಲ್ಲ, ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಅಭಿಮಾನಿಗಳ ಜಯ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಎರಡನೇ ಹಂತಕ್ಕೆ ಯಾವಾಗ ಹೋಗ್ತೀರಿ ಸರ್ ಪ್ರಚಾರಕ್ಕೆ?
ನತ್ತಕ್ಕೆ ಇಪ್ಪತ್ತು ಎರಡು ದಿವಸ ಬಿಟ್ಟು ಈಗೆಲ್ಲ ಪ್ರೋಗ್ರಾಮ್ಗಳು ಆಗಬೇಕಲ್ಲ, ಆ ಪ್ರೋಗ್ರಾಮ್ಗಳು ಏನು ಚಾರ್ಟ್ ಔಟ್ ಮಾಡ್ತಾರೆ ಅದ್ರ ಮೇಲೆ ತೀರ್ಮಾನ ಮಾಡ್ತಾರೆ.